Hi friends, welcome back to R G Tailoring class. ಇವತ್ತು ನಾವು front prince cut, back boat neck ಅಲ್ಲ, ಕ್ಲೋಸ್ ನೆಕ್ಕು ಹಾಗೆ ಪೋಟ್ಲಿ ಬಟನ್ ಮಾಡಿದ್ದೀವಿ. ಈ ಪ್ಯಾಟ್ರನ್ ನೀವು ಸ್ಟಿಚ್ ಮಾಡಬೇಕು ಅಂತಿದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಮಿಸ್ ಮಾಡ್ದಿರಂಗೆ. ತುಂಬ ಈಸಿಯಾಗಿ ಕಟ್ಟಿಂಗು ಮತ್ತು ಸ್ಟಿಚಿಂಗ್ ವಿಡಿಯೋ ಇರುತ್ತೆ, ಸ್ವಲ್ಪ ಲೆಂತಿ ವಿಡಿಯೋ ಇರುತ್ತೆ, ಮಿಸ್ ಮಾಡ್ದೇ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಹಾಗೆ ಹೊಸಬ್ರು ಯಾರಾದರೂ ಚಾನಲಿಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೊಟ್ಟು ನೋಡಿ. ನೋಡಿ, ಫಸ್ಟಿಗೆ ಈಗ ನಾನು ಸ್ಲೀವ್ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಸ್ಲೀವ್ ಕಟ್ಟಿಂಗ್ ಮಾಡಿಲ್ಲ, ಸ್ಲೀವ್ಗೆ ಎಷ್ಟು ಬಟ್ಟೆ ಬೇಕೋ ಅಷ್ಟು ಬಟ್ಟೆ ಮಾರ್ಕ್ ಮಾಡಿ ಕಟ್ ಮಾಡಿ ತೆಗೆದಿಟ್ಕೊಳ್ತಿದ್ದೀನಿ. ಒನ್ ಮೀಟರು ಲೈನಿಂಗ್ ಅಂತ ತಗೊಂಡಿದ್ದೀವಿ. ನನಗೆ ಕ ವ್ಯೂವರ್ಸು ಕಮೆಂಟ್ ಮಾಡಿದರು, ಅಂದರೆ ಹತ್ತೂವರೆ ಎದೆ ಸುತ್ತಳತೆ ಇರೋ ಬ್ಲೌಸಿಗೆ ಎಷ್ಟು ಮೀಟ್ರ್ ಲೈನಿಂಗ್ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಇದು ಅದೇ ಸೇಮ್ ಅಳತೆ, ಅಂದರೆ ಹತ್ತೂವರೆ ಎದೆ ಸುತ್ತಳತೆ ಅಲ್ಲ, ಹತ್ತು ಇಂಚ್ ಬರುತ್ತೆ ಅನಿಸುತ್ತೆ. ಇದಕ್ಕೆ ಒಂದು ಮೀಟರ್ ಲೈನಿಂಗನ್ನು ತಗೊಂಡಿದ್ದೀನಿ. ಇದು ಮೈ ಅಳತೆ ತೊಗೊಂಡು ಹೊಲ್ದಿರೋಂಥ ಬ್ಲೌಸು. ಅದೇ ಬ್ಲೌಸು ಕರೆಕ್ಟ್ ಅಳತೆ ಆಗಿದೆ ಅಂದ್ಬಿಟ್ಟು ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಬ್ಯಾಕಲ್ಲಿ ಕ್ಲೋಸ್ ನೆಕ್ಕು, ಫ್ರಂಟಲ್ಲಿ ಪ್ರಿನ್ಸ್ ಕಟ್ಟು, ಹಾಗೆ ನಾರ್ಮಲ್ ನೆಕ್ಕೆ ಕಟ್ ಮಾಡಿದೆ, ಪೋಟ್ಲಿ ಬಟನು. ಈ ಬ್ಲೌಸು ಪೂರ್ತಿ ಕಟ್ಟಿಂಗು ಮತ್ತು ಸ್ಟಿಚಿಂಗು ವಿಡಿಯೋ ಇರುತ್ತೆ, ಮಿಸ್ ಮಾಡಿದ್ರೆ ನೋಡಿ. ನಾವು ಫಸ್ಟು ಎದೆ ಸುತ್ತಳತೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇವರ ಫಿಟ್ಟಿಂಗ್ ಬಂದುಬಿಟ್ಟು ಒಂಬತ್ತುವರೆ, ಒಂಬತ್ತುವರೆಗೆ ಪ್ಲಸ್ಸು ಎರಡು ಅಥವಾ ಎರಡೂವರೆ ಇಂಚು ಸೇರಿಸ್ಕೊಳ್ಳಿ. ಮೂರು ಇಂಚು ಇಟ್ಕೊಂಡ್ರೂ ಪರವಾಗಿಲ್ಲ, ಯಾಕಂದರೆ ಪ್ರಿನ್ಸ್ ಕಟ್ ಆಗಿರೋದ್ರಿಂದ ಪ್ರಿನ್ಸ್ ಕಟ್ ಆಗಿರೋದ್ರಿಂದ ನೀವು ಒಂದು ಇಂಚು ಜಾಸ್ತಿ ಇಟ್ಕೊಳ್ಳಿ, ಯಾಕಂದರೆ ಫ್ರಂಟಲ್ಲಿ ಕಟ್ಟಿಂಗಿಗೆ ಹೋಗುತ್ತೆ ಟಕ್ಸ್ ಕಟ್ಟಿಂಗು. ಈಗ ಎದೆ ಸುತ್ತಳತೆಗೆ ಮಾರ್ಕ್ ಮಾಡಿಕೊಂಡು ನಾನು ಕಟ್ಟಿಂಗನ್ನು ಮಾಡ್ಕೊಳ್ತಿದ್ದೀನಿ. ಅವರವರ ಅಳತೆಗೆ ಅನುಗುಣವಾಗಿ ನೀವು ನೋಡಿಕೊಂಡು ಎದೆ ಸುತ್ತಳತೆ ಇಟ್ಕೊಂಡು ಫ್ರಂಟು ಬ್ಯಾಕು ಒಟ್ಟಿಗೆ ಹಾಕ್ತಾಯಿದ್ದೀನಿ. ಬ್ಯಾಕ್ ಒಂದು ಸತಿ ಫ್ರಂಟ್ ಒಂದು ಸತಿ ಹಾಕಿದ್ರೆ ಕನ್ಫ್ಯೂಷನ್ ಆಗುತ್ತೆ ಬಿಗಿನರ್ಸ್ ನೋಡೋರಿಗೆ, ಬಿಗಿನರ್ಸಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಾನು ಒಂದೆರಡು ವೀಡಿಯೋ ಇದೇ ರೀತಿ ಆದಮೇಲೆ ನಾನು ಬ್ಯಾಕು ಮತ್ತು ಫ್ರಂಟು ಪ್ರಿನ್ಸ್ ಕಟ್ ಬೇರೆ ಬೇರೆ ಥರನೇ ಕಟ್ಟಿಂಗ್ ಮಾಡೋದನ್ನು ತೋರಿಸ್ತೀನಿ. ಈ ರೀತಿ ಈಗ ಫಸ್ಟು ನೀವು ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ನಾನು ಈ ರೀತಿ ತುಂಬ ಜನಕ್ಕೆ ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ನೋಡಿ, ಮೈ ಉದ್ದ ಬಂದುಬಿಟ್ಟು ಹದಿಮೂರುವರೆ ಇದೆ, ಅದಕ್ಕೆ ಪ್ಲಸ್ಸು ಎರಡು ಇಂಚ್ ಸೇರಿಸ್ಬೇಕು. ಅಲ್ಲಿಗೆ ಹದಿನಾಲ್ಕು, ಹದಿನೈದು, ಹದಿನೈದುವರೆ ಆಗುತ್ತೆ. ಹದಿನೈದುವರೆ ಇಟ್ಕೋಬೇಕು. ನೀವೇನು ಬಟ್ಟೆ ಕೊಟ್ಟು ಫೋಲ್ಡ್ ಮಾಡಿದ್ರೆ ನೀಟಾಗಿ ಪ್ರಿನ್ಸ್ ಕಟ್ಟಲ್ಲಿ ಕೂರುತ್ತೆ ಬ್ಯಾಕು ಫ್ರಂಟು. ಅದೇ ನೀವು ಅದರಲ್ಲೇ ಮಡ್ತೀರಾ ಅಂದರೆ ಅಷ್ಟೊಂದು ಕೂರಲ್ಲ. ಇಲ್ಲಿ ನಾವು ಅದರಲ್ಲೇ ಮಡ್ಚಿದ್ದೀವಿ, ಎರಡು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿದ್ದೀವಲ್ವ, ಹಾಗಾಗಿ ಹದಿನೈದುವರೆ ಟೋಟಲ್ ಆಗುತ್ತೆ. ಫ್ರಂಟು ಮತ್ತು ಬ್ಯಾಕು ಬೆಲ್ಟ್ ಪಟ್ಟಿ ಬರೋದಿಲ್ಲ ಪ್ರಿನ್ಸ್ ಕಟ್ ಆಗಿರೋದ್ರಿಂದ. ಕರೆಕ್ಟಾಗಿ ಎರಡು ಇಂಚು ಎಕ್ಸ್ಟ್ರಾ ಇಟ್ಕೊಂಡು ಫ್ರಂಟು ಮತ್ತು ಬ್ಯಾಕ್ ಇಟ್ಕೊಂಡು ಕಟ್ಟಿಂಗ್ ಮಾಡ್ತಾಯಿದ್ದೀವಿ. ಫ್ರಂಟು ಮತ್ತು ಬ್ಯಾಕು ಯಾಕೆ ಒಟ್ಟಿಗೆ ಕಟ್ಟಿಂಗ್ ಮಾಡೋದಂದರೆ ಈಸಿನೂ ಆಗುತ್ತೆ ಮತ್ತು ಬಿಗಿನರ್ಸರಿಗೆ ಅರ್ಥನೂ ಆಗುತ್ತೆ ಅಂದ್ಬಿಟ್ಟು. ಹಾಗೆಯೇ ಕುತ್ತಿಗೆ ಅಗ್ಲವನ್ನು ನಾವು ಇಟ್ಕೋಬೇಕಾಗಿರೋದ್ರಿಂದ ಅಳತೆ ಬ್ಲೌಸ್ ಇದ್ದಿದ್ದರಿಂದ ನಾನು ಅಳತೆ ಬ್ಲೌಸಲ್ಲೇ ಕುತ್ತಿಗೆ ಅಗಲ ಎಷ್ಟಿದೆ ಅಂತ ನೋಡಿಕೊಂಡೆ. ನೀವು ಈ ರೀತಿ ಒಂದು ಸೈಡಾದರೂ ನೋಡ್ಕೊಬೋದು. ನಾವು ನಾಲ್ಕು ಇಂಚು ಕುತ್ತಿಗೆ ಅಗಲ ಇಟ್ಕೊಂಡ್ವಿ, ಯಾಕಂದರೆ ಒಂಬತ್ತು ಮುಕ್ಕಾಲು ಅಥವಾ ಒಂಬತ್ತುವರೆ ಫಿಟ್ಟಿಂಗ್ ಅಳತೆ ಬರುತ್ತೆ. ಹಾಗಾಗಿ ನಾಲ್ಕು ಇಂಚು ಕುತ್ತಿಗೆ ಅಗಲ, ಹಾಗೆ ಮೂರುವರೆ ಇಂಚ್ ಶೋಲ್ಡರ್ ಬರುತ್ತೆ.
ಆಮೇಲೆ ಅದು ಎರಡನ್ನು ಕುತ್ತಿಗೆ ಅಗಲ ಮತ್ತು ಶೋಲ್ಡರನ್ನು ಸೇರಿಸಿದಾಗ ಏಳುವರೆ ಬರುತ್ತೆ. ಏಳುವರೆ ಬೇಡ, ಏಳು ಇಂಚು ಸಾಕಾಗತ್ತೆ. ಯಾವುದು ಹಾರ್ಮೋಲಿಗೆ ಹಾರ್ಮೋಲನ್ನು ಏಳು ಇಂಚು ತಗೊಳ್ತಾ ಇದ್ದೀನಿ. ಏಳು ಇಂಚು ಸಾಕಾಗತ್ತೆ. ಎದೆ ಸುತ್ತಳತೆ ಒಂಬತ್ತುವರೆ, ಸ್ವಲ್ಪ ಒಂಬತ್ತು ಮುಕ್ಕಾಲಷ್ಟು ಇರ್ಬೋದು. ಅಂದರೆ ಇವ್ರದ್ದು ಬಲಗಡೆ ಒಂದು ಸ್ವಲ್ಪ ಒಂಬತ್ತು ಮುಕ್ಕಾಲು, ಎಡಗಡೆ ಸ್ವಲ್ಪ ಒಂಬತ್ತುವರೆಗೆ ಬರ್ತಾ ಇದೆ. ನೋಡಿ, ಆರ್ಮೋಲ್ ಶೇಪ್ ಹಾಕ್ಕೊಳ್ತಾ ಇದ್ದೀನಿ. ಕುತ್ತಿಗೆ ಅಗಲ ಬಂದು ನಾಲ್ಕು ಇಂಚು, ಶೋಲ್ಡರ್ ಬಂದು ಮೂರುವರೆ ಇಂಚು, ಹಾರ್ಮೋಲ್ ಬಂದು ಏಳು ಇಂಚು. ಈಗ ಬ್ರೆಸ್ಟ್ ಪಾಯಿಂಟನ್ನು ನೋಡ್ಕೊಳ್ತಾ ಇದ್ದೀನಿ. ಬ್ರೆಸ್ಟ್ ಪಾಯಿಂಟ್ ಬಂದುಬಿಟ್ಟು ಇವರಿಗೆ ಹನ್ನೊಂದು ಬಂದಿತ್ತು, ಹನ್ನೆರಡು ಇಂಚು ಉದ್ದ. ನಾನು ಫ್ರಂಟ್ ಉದ್ದ ನೋಡಿಕೊಂಡೆ. ಫ್ರಂಟ್ ಅಂದರೆ ಕುತ್ತಿಗೆ ಅಗಲ ಬಂದುಬಿಟ್ಟು ನಾಲ್ಕು ಇಂಚ್ ಇಟ್ಟಿದ್ದೀನಿ. ಕುತ್ತಿಗೆಯ ಮುಂಭಾಗದ ಉದ್ದ ಬಂದುಬಿಟ್ಟು ಆರೂವರೆ ಬಂದಿತ್ತು. ಅಂದರೆ ಬೋಟ್ ನೆಕ್ ಆಗಿರೋದ್ರಿಂದ ಜಾಸ್ತಿ ಡೀಪು ತಗೋಬಾರ್ದು, ಯಾಕಂದರೆ ಕುತ್ತಿಗೆ ಶೋಲ್ಡರ್ ಡ್ರಾಪ್ ಆಗಿಬಿಡುತ್ತೆ. ಈಗ ನೋಡಿ, ಒಂದು ಇಂಚಿಗೆ ಒಂದು ಮಾರ್ಕು, ಮುಕ್ಕಾಲು ಇಂಚಿಗೆ ಇನ್ನೊಂದು ಮಾರ್ಕು ಮಾಡ್ಕೊಬೇಕು. ಇದರ ಅರ್ಧ ಈ ರೀತಿ ಎರಡೂವರೆ. ಈಗ ಪ್ರಿನ್ಸ್ ಕಟ್ಟಿಗೆ ಮಾರ್ಕ್ ಹಾಕಬೇಕು. ಮೂರುವರೆ ಮೂರುವರೆ ಇಂಚಿಗೆ ಒಂದು ಮಾರ್ಕ್ ಹಾಕಿ ಪ್ಲಸ್ ಎರಡು ಇಂಚು ಪಕ್ಕದಲ್ಲಿ ಹಾಕೋಬೇಕು. ಪ್ರಿನ್ಸ್ ಕಟ್ಟು ಫ್ರಂಟಲ್ಲಿ ಪ್ರಿನ್ಸ್ ಕಟ್ಟು ನೋಡಿ, ಮೂರುವರೆ ಇಂಚಿಗೆ ಒಂದು ಮಾರ್ಕು, ಹಾಗೆ ಎರಡು ಇಂಚು ಪಕ್ಕಕ್ಕೆ ಪ್ರಿನ್ಸ್ ಕಟ್ ಕೊಡೋದಕ್ಕೆ. ಹಾಗೆಯೇ ಬ್ರೆಸ್ಟ್ ಪಾಯಿಂಟ್ ತೊಗೊಂಡು ನೀವು ಪಾಯಿಂಟ್ ಮಾಡ್ಕೋಬೋದು, ಇಲ್ಲ ಅಂದರೆ ಇಲ್ಲಿ ಕೆಳಗಿಂದ ಐದು ಇಂಚು ಉದ್ದಕ್ಕೆ ಹಾಕ್ಕೋಬೇಕು. ನೋಡಿ, ಅಳತೆ ಬ್ಲೌಸಲ್ಲಿ ನಾನು ಬ್ರೆಸ್ಟ್ ಪಾಯಿಂಟ್ ಎಷ್ಟು ಬಂದಿದೆ ಅಂತ ತಗೊಳ್ತಾ ಇದ್ದೀನಿ. ಐದು ಇಂಚು ಉದ್ದಕ್ಕೆ ಪಾಯಿಂಟ್ ಮಾಡಿದ್ದೀನಲ್ವ, ಈ ರೀತಿ ಒಂದು ಗೆರೆ ಎಳ್ಕೊಂಡು ನೋಡಿ, ಇಲ್ಲಿಂದ ಎರಡು ಇಂಚಿಗೆ ಒಂದು ಈ ರೀತಿ ಪಾಯಿಂಟ್ ಮಾಡಿಕೊಂಡು ಈ ರೀತಿ ಕರುವಾಗಿ ಶೇಪನ್ನು ಹಾಕೋಬೇಕು. ನನಗೆ ಒಬ್ಬರು ವ್ಯೂವರ್ಸು ಕ್ವಶನ್ ಕೇಳಿದರು, ಪ್ರಿನ್ಸ್ ಕಟ್ ಈ ರೀತಿ ಕಟ್ಟಿಂಗ್ ಮಾಡಿ ಸೇರಿಸುವಾಗ ಸ್ವಲ್ಪ ವ್ಯತ್ಯಾಸ ಬರುತ್ತೆ ಅಂತ. ಚೂರು ಕಾಲು ಇಂಚು ವ್ಯತ್ಯಾಸ ಬಂದರೆ ಏನೂ ಪರವಾಗಿಲ್ಲ, ಅರ್ಧ ಇಂಚೆಲ್ಲ ವ್ಯತ್ಯಾಸ ಬರಬಾರ್ದು. ಈಗ ನಾನು ಹಾರ್ಮೋಲಿಗೂ ಹಾಗೂ ಎದೆ ಸುತ್ತಳತೆಗೂ ಕರೆಕ್ಟ್ ಇದೆಯಾ ನೋಡ್ಕೊಳ್ತಿದ್ದೀನಿ. ಹಾರ್ಮೋಲಲ್ಲಿ ರೌಂಡು ನಾನು ಲೆಕ್ಕ ಹಾಕಿ ಅದರ ಅರ್ಧಕ್ಕೆ ಈ ಥರ ಪ್ರಿನ್ಸ್ ಕಟ್ ಪಾಯಿಂಟ್ ಮಾಡಬೇಕು. ನೋಡಿ, ಒಂದ್ಸಲಿ ಕರೆಕ್ಟ್ ಇದೆಯಾ ಅಂತೇಳಿ ಚೆಕ್ ಮಾಡ್ತಾ ಇದ್ದೀನಿ. ಹಾಗೆಯೇ ಎಷ್ಟೆಷ್ಟು ಇಟ್ಟೆ ಅಂತ ಹೇಳ್ಬಿಟ್ಟು ಸಹಿತ ಒಂಬತ್ತುವರೆ ಎದೆ ಸುತ್ತಳತೆ, ಹಾಗೆ ಕಂಕ್ಳು ರೌಂಡಿಂಗ್ ಬಂದುಬಿಟ್ಟು ಎಷ್ಟಿದೆ ಅಂತೇಳಿ ನೋಡಿಕೊಂಡು ಎರಡೂ ಸಹಿತ ಕರೆಕ್ಟ್ ಮಾಡಿ. ಕಂಕ್ಳು ರೌಂಡಿಂಗ್ ಬಂದುಬಿಟ್ಟು ಎಂಟು ಇಂಚು ಈ ರೀತಿ ಟೇಪಲ್ಲಿ ಅಳತೆ ಮಾಡಿ ನೋಡ್ಕೊಬೇಕು. ಕರೆಕ್ಟ್ ಬಂದಿದೆ. ಒಂದು ಸತಿ ಎಲ್ಲ ಚೆಕ್ ಮಾಡಿಕೊಂಡೆ. ಈಗ ಕಟಿಂಗು ಮಾಡ್ತಾಯಿದ್ದೀನಿ. ಒಂದು ಫ್ರಂಟ್ ಭಾಗನ ಈ ರೀತಿ ಸ್ವಲ್ಪ ಮೇಲಕ್ಕೆ ಎತ್ಬಿಟ್ಟು ಕಟ್ ಮಾಡಿ, ತುಂಬ ಚೆನ್ನಾಗಿ ಕೂರುತ್ತೆ ಪ್ರಿನ್ಸ್ ಕಟ್ ಮಾತ್ರ. ಈಗ ಫ್ರಂಟ್ ಕುತ್ತಿಗೆ ಹತ್ರ ಇದು ಬ್ಯಾಕ್ ಹುಕ್ಸ್ ಬ್ಲೌಸು. ಬೆಲ್ಟ್ ಪಟ್ಟಿಗಿಂತ ನೀಟಾಗಿ ಕೂರೋದು ಇದೇ ಪ್ರಿನ್ಸ್ ಕಟ್ ಬ್ಲೌಸು. ನೀವು ಬೆಲ್ಟ್ ಪಟ್ಟಿ ಮತ್ತು ಫ್ರಂಟ್ ಹುಕ್ಸ್ ಆದರೆ ನೀವು ಬೆಲ್ಟ್ ಪಟ್ಟಿ ಕೊಟ್ಬಿಟ್ಟು ಸಹಿತ ಪ್ರಿನ್ಸ್ ಕಟ್ ಸ್ಟಿಚ್ ಮಾಡ್ಬೋದು. ಆ ಬ್ಲೌಸನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಕಟ್ಟಿಂಗು ಸ್ಟಿಚಿಂಗು ವಿಡಿಯೋ ಹಾಕ್ತೀನಿ. ನೋಡಿ, ಈ ರೀತಿ ಫ್ರಂಟ್ ಪಾರ್ಟನ್ನು ಎಕ್ಸ್ಟ್ರಾ ತಕ್ಕೊಂಡು ಕಟ್ಟಿಂಗ್ ಮಾಡ್ಕೊಳ್ಳಿ. ಈಗ ನಾನು ಫ್ರಂಟ್ ಪಾರ್ಟಲ್ಲಿ ಸ್ವಲ್ಪ ಕಾಲು ಇಂಚಿಗೆ ಕಟ್ ಮಾಡ್ತಾಯಿದ್ದೀನಿ. ಈಗ ಡಿವೈಡ್ ಆಯಿತು. ಸ್ವಲ್ಪ ಈ ರೀತಿ ಕಾಲು ಇಂಚಿಗೆ ಕಟ್ ಮಾಡ್ಕೊಂಡಾಗ ವ್ಯತ್ಯಾಸ ಬರಲ್ಲ, ಅಟ್ಯಾಚ್ ಮಾಡುವಾಗ ಕರೆಕ್ಟಾಗಿ ಕೂರುತ್ತೆ ಪ್ರಿನ್ಸ್ ಕಟ್ಟು. ನೋಡಿ ಎಷ್ಟು ಈಸಿ ಅಂತ ಹೇಳ್ಬಿಟ್ಟು. ಹಾಗೆಯೇ ವಿಡಿಯೋನ ಪೂರ್ತಿ ಕೊನೆವರೆಗೂ ನೋಡಿ. ತುಂಬ ಈಸಿಯಾಗಿ ಪೋಟ್ಲಿ ಬಟನ್ ಮಾಡೋದು ಮತ್ತು ಪ್ರಿನ್ಸ್ ಕಟ್ ಅಟ್ಯಾಚ್ ಮಾಡೋದು ಹೇಳ್ಕೊಟ್ಟಿದ್ದೀನಿ. ಈ ಪ್ಯಾಟ್ರನ್ ಬ್ಲೌಸು ಹೇಳ್ಕೊಟ್ಟಿರಲಿಲ್ಲ, ಇದೇ ಫಸ್ಟು. ಈಗ ಕುತ್ತಿಗೆ ಉದ್ದ ಬಂದುಬಿಟ್ಟು ಮೂರುವರೆ ಇಟ್ಕೊಂಡು ಬೋಟ್ ಶೇಪ್ ತಕ್ಕೊಬೇಕು. ನೋಡಿ, ಈ ರೀತಿ ಪ್ಯಾಟ್ರನಲ್ಲಿ ಅವರಿಗೆ ಸ್ಟಿಚ್ ಮಾಡಿಕೊಟ್ಟಿದ್ವಿ. ಈಗ ಪೋಟ್ಲಿ ಬಟನ್ ಇಟ್ಟು ಮಾಡಿಕೊಡ್ತೀನಿ, ನಾನೇ ಹೇಳಿದ್ದೀನಿ ಈ ಪ್ಯಾಟ್ರನಲ್ಲಿ ಸ್ಟಿಚ್ ಮಾಡಿಕೊಡ್ತೀವಿ ಅಂತ, ಹ್ಞೂ ಅಂತ ಹೇಳಿದ್ದಾರೆ. ಈ ರೀತಿ ಒಂದು ಬಾಕ್ಸ್ ಹಾಕ್ಬಿಟ್ಟು ಫ್ರಂಟಲ್ಲಿ ನೀವು ನಾಲ್ಕು ಇಂಚ್ ಇಟ್ಟಿದ್ರಲ್ಲ, ಹಾಗೆ ಬ್ಯಾಕಲ್ಲೂ ನಾಲ್ಕು ಇಂಚ್ ಇಟ್ಬಿಟ್ಟು ಈ ರೀತಿ ರೌಂಡ್ ಮಾರ್ಕ್ ಹಾಕಿ ಬ್ಯಾಕ್ ಹುಕ್ ಬರುತ್ತೆ. ನಾನು ಈ ರೀತಿ ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಆಗಿದೆ, ಈಸಿ ಆಗುತ್ತೆ. ಪೋಟ್ಲಿ ಬಟನ್ ಕೊಡೋದು ಒಂದೇ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅದು ಬಿಟ್ಟರೆ ತುಂಬಾ ಈಸಿ ಮೆಥಡು ಅನ್ಬೋದು. ಹಾಗೆ ಈ ಕಟ್ಟಿಂಗ್ ಅರ್ಥ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ಏನಾದರೂ ಕನ್ಫ್ಯೂಷನ್ ಇದ್ದರೆ ನನಗೆ ಕಮೆಂಟ್ ಮಾಡಿ ಕೇಳಿ. ಈಗ ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಪ್ರಿನ್ಸ್ ಕಟ್ಟಲ್ಲಿ ಫಸ್ಟು ನೀವು ಬ್ಯಾಕು ಮತ್ತು ಫ್ರಂಟು ಬಟ್ಟೆ ಕರೆಕ್ಟಾಗಿ ಸಾಕಾಗತ್ತಾ ಅಂತ ಹೇಳ್ಬಿಟ್ಟು ಇಟ್ಕೊಂಡು ನೋಡ್ಕೊಬೇಕು. ತಕ್ಷಣವೇ ನೀವು ಕಟ್ಟಿಂಗ್ ಮಾಡೋದಕ್ಕೆ ಹೋಗಬೇಡಿ, ಯಾಕಂದರೆ ಬಟ್ಟೆ ಶಾರ್ಟೇಜ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ರೀತಿ ಇಟ್ಕೊಂಡು ಕರೆಕ್ಟ್ ಅನಿಸಿದ್ರೆ ನೀವು ಕಟ್ಟಿಂಗನ್ನು ಮಾಡಿ, ಎರಡೆರಡು ಸತಿ ಯೋಚನೆ ಮಾಡಿ ಕಟ್ಟಿಂಗ್ ಮಾಡಿ. ಯಾಕಂದರೆ ಮ್ಯಾಚಿಂಗ್ ಸ್ಯಾರಿ ಬ್ಲೌಸ್ ಕೊಟ್ಟಿರ್ತಾರೆ, ನಾವು ಹಾಳು ಮಾಡಿ ಕೊಟ್ಟರೆ ಮತ್ತೆ ಕಸ್ಟಮರ್ ಬರೋದಿಲ್ಲ. ಹಾಗಾಗಿ ಈ ರೀತಿ ಇಟ್ಕೊಂಡು ಕರೆಕ್ಟಾಗಿ ಸೆಟ್ ಆದಮೇಲೆ ನೀವು ಕಟ್ ಮಾಡಿ. ಯಾಕಂದರೆ ಬೆಲ್ಟ್ ಪಟ್ಟಿ ಇಲ್ಲದೆ ಇರೋದ್ರಿಂದ ಫ್ರಂಟು ಮತ್ತು ಬ್ಯಾಕು ಎರಡೂ ಸಹಿತ ಉದ್ದ ಇರುತ್ತೆ. ಹಾಗಾಗಿ ಇಲ್ಲಿ ನಮಗೆ ಮಿಸ್ ಆಗುವಂಥ ಸಾಧ್ಯತೆ ತುಂಬ ಇರುತ್ತೆ. ಬಟ್ಟೆ ಶಾರ್ಟೇಜ್ ಬಂದರೂ ಬರ್ಬೋದು. ಹಾಗಾಗಿ ಇಟ್ಕೊಂಡು ನೋಡಿಬಿಟ್ಟು ಈ ರೀತಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಿ, ಯಾವುದೇ ಕಾರಣಕ್ಕೂ ವ್ಯತ್ಯಾಸ ಬರಲ್ಲ. ಹಾಗೆಯೇ ಫ್ರೆಂಡ್ಸ್, ನಮ್ಮ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ಪ್ರಿನ್ಸ್ ಕಟ್ ಬ್ಲೌಸ್ ಕಟಿಂಗ್ ಇದೆ, ಸ್ಟಿಚಿಂಗ್ ವಿಡಿಯೋ ಇದೆ, ಹಾಗೆ ತುಂಬ ಬ್ಲೌಸ್ಗಳನ್ನು ಹಾಕಿದ್ದೀನಿ, ವೆರೈಟಿ ಬ್ಲೌಸ್ಗಳು. ನೀವು ನೋಡಿಬಿಟ್ಟು ಸ್ಟಿಚಿಂಗನ್ನು ನೋಡಿ ಲೈಕ್ ಮಾಡಿ. ಈ ವಿಡಿಯೋಕ್ಕೂ ಅಷ್ಟೇ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಫ್ರಂಟು ಬ್ಯಾಕು ಪ್ರಿನ್ಸ್ ಕಟ್ ಎಲ್ಲ ಕಟಿಂಗ್ ಆದಮೇಲೆ ಈಗ ಸ್ಟಿಚಿಂಗ್ ಮಾಡಬೇಕು. ಅದಕ್ಕೂ ಮೊದಲು ಪೋಟ್ಲಿ ಬಟನ್ ಬ್ಯಾಕಿಗೆ ಇಡೋದ್ರಿಂದ ನಾವು ಪೋಟ್ಲಿ ಬಟನ್ ರೆಡಿ ಮಾಡ್ಕೊಂಡ್ವಿ. ನೋಡಿ, ಇಷ್ಟು ಪೋಟ್ಲಿ ಬಟನ್ ರೆಡಿ ಆಗಬೇಕು. ಇದಕ್ಕೆ ತುಂಬ ಹೊತ್ತು ತಗೊಳತ್ತೆ. ಸ್ಲೀವ್ಗೂ ಸಹಿತ ಪೋಟ್ಲಿ ಬಟನ್ ಹೇಳಿದರು, ಹಾಗಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನೀವು ಇದೇ ರೀತಿ ಸ್ಪಂಜಲ್ಲಿ ಪೋಟ್ಲಿ ಬಟನ್ ಮಾಡ್ತೀರಾ ಅಥವಾ ಮಣಿ ಹಾಕ್ತೀರಾ ಅಂತೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನೋಡಿ, ಬ್ಯಾಕಲ್ಲಿ ಈ ರೀತಿ ಮಧ್ಯ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಬೇಕು, ಅಂದರೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಬೇಕು. ತುಂಬಾ ಈಸಿ ಇದೆ, ಈಸಿ ಮೆಥಡು ನೋಡಿ ಫಾಲೋ ಮಾಡಿ. ನೋಡಿ, ಬ್ಯಾಕಲ್ಲಿ ನಾವೀಗ ಸ್ಟಿಚ್ ಮಾಡ್ತಾಯಿದ್ದೀವಿ. ಬ್ಯಾಕ್ ರೌಂಡ್ ಶೇಪ್ ತೆಗೆದಿದ್ವಲ್ಲ, ಅಲ್ಲಿಗೆ ಲೈನಿಂಗ್ ಅಟ್ಯಾಚ್ ಮಾಡಿ ಉಲ್ಟಾ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀವಿ. ಫುಲ್ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಬೇಕು. ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡಬೇಕು. ಇದು ಪ್ರತಿಯೊಬ್ಬ ಟೈಲರ್ಸಿಗೂ ಗೊತ್ತಿರುತ್ತೆ. ನಾನು ತುಂಬಾ ಕಷ್ಟ ಇರೋದನ್ನು ಸ್ವಲ್ಪ ಸ್ಪೀಡ್ ಕಮ್ಮಿ ಮಾಡಿ ಹಾಕಿದ್ದೀನಿ ವಿಡಿಯೋ. ಇದೆಲ್ಲ ಗೊತ್ತಿರೋದ್ರಿಂದ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ. ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಈ ರೀತಿ ಕಟ್ ಮಾಡ್ಕೊಂಬಿಡಿ. ನೋಡಿ, ಈಗ ಒಂದ್ಸಲಿ ನೀವು ಬ್ಯಾಕು ಫ್ರಂಟು ಎಷ್ಟಿದೆ ಅಂತೇಳಿ ನೋಡಿಕೊಂಡು ಚೆಕ್ ಮಾಡಿಕೊಂಡು, ಇದರಲ್ಲೇ ಬಟ್ಟೆ ಜಾಸ್ತಿ ಇದ್ದರೆ ನೀವು ಇದರಲ್ಲೇ ಮಡಚಿ, ಇಲ್ಲ ಅಂತಂದರೆ ಬಟ್ಟೆ ಕೊಟ್ಟು ಮಡಚಬೇಕು ಅಂದರೆ ಬಟ್ಟೆ ಕೊಟ್ಟು ಮಡಚಿ. ಅದು ನೀವು ಎಷ್ಟು ಇಂಚು ಎಕ್ಸ್ಟ್ರಾ ಬಿಟ್ಟಿರ್ತೀರ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಉಕ್ಸ್ ಪಟ್ಟಿ ರಿಂಗ್ ಪಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಮೇನ್ ಫ್ಯಾಬ್ರಿಕ್ಕು ಹಾಗೆ ಲೈನಿಂಗು ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಬೇಕು. ನೀವು ಯಾವ ರೀತಿ ಉಕ್ಸು ರಿಂಗ್ ಪಟ್ಟಿ ರೆಡಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ಈಗ ನ್ಯೂ ಸ್ಟೈಲ್ ಬ್ಲೌಸನ್ನು ಹೊಲಿಯೋದನ್ನು ಕಲಿಬೇಕಾಗತ್ತೆ. ಯಾಕಂದರೆ ಈಗ ಒಂದು ದಿವಸ ಇರೋ ಡಿಸೈನ್ ಮತ್ತೊಂದು ದಿವಸ ಇರೋದಿಲ್ಲ, ಟ್ರೆಂಡು ಚೇಂಜ್ ಆಗ್ತಾ ಇರುತ್ತೆ. ಹಾಗಾಗಿ ಕಸ್ಟಮರ್ ಯಾವ ಪ್ಯಾಟರ್ನ್ ಹೇಳಿದ್ರು ನಾವು ಸ್ಟಿಚ್ ಮಾಡೋದಕ್ಕೆ ರೆಡಿ ಇರಬೇಕು. ಹಾಗೆ ಈ ಪ್ಯಾಟರ್ನ್ ಬ್ಲೌಸು ತುಂಬಾ ಚೆನ್ನಾಗಾಗತ್ತೆ. ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ಮು ಆ ರೀತಿ ಅನ್ನೋರು ಈ ರೀತಿ ಬ್ಲೌಸನ್ನು ಸ್ಟಿಚ್ ಮಾಡಿಸ್ಕೊಬೋದು. ನೋಡಿ, ಈಗ ರಿಂಗ್ ಪಟ್ಟಿ ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ.
ಈಗ ಮಡ್ಚ್ಕೊಂಡು ಒಂದು ಸ್ಟಿಚ್ ಹಾಕಿ ಮತ್ತೆ ರಿಂಗ್ ಪಟ್ಟಿಗೆ ರೆಡಿ ಆಗುತ್ತೆ. ನೋಡಿ, ಹುಕ್ಸ್ ಪಟ್ಟಿ, ರಿಂಗ್ ಪಟ್ಟಿ. ಈ ಬ್ಲೌಸ್ಗೆ ಹುಕ್ಸು ಸ್ವಲ್ಪ ಜಾಸ್ತಿನೇ ಹಚ್ಚಬೇಕಾಗತ್ತೆ, ಮತ್ತು ಸ್ವಲ್ಪ ಹತ್ತತ್ರನೇ ಹಾಕೋದು ತುಂಬಾ ಒಳ್ಳೇದಿರುತ್ತೆ. ನೋಡಿ, ರಿಂಗ್ ಪಟ್ಟಿ ರೆಡಿ ಆಯಿತು. ಈಗ ಹುಕ್ಸ್ ಪಟ್ಟಿ, ಅದಕ್ಕೂ ಮೊದಲು ಎಷ್ಟು ಹುಕ್ಸ್ ಬರುತ್ತೆ ಅಂತ ಪಾಯಿಂಟ್ ಮಾಡ್ತಾ ಇದ್ದಾಳೆ, ಯಾಕಂದರೆ ಸ್ವಲ್ಪ ಹತ್ತತ್ರನೇ ಹುಕ್ಸು ಬೇಕಾಗುತ್ತೆ. ಈಗ ಪೋಟ್ಲಿ ಬಟನ್ ಕೊಡೋದು.
ಪೋಟ್ಲಿ ಬಟನನ್ನು ಹತ್ತತ್ರವಾಗಿ ಕೊಡಬೇಕು. ಹಾಗೆ ನಾವು ನೋಡಿ ಎಷ್ಟು ಹತ್ತತ್ರವಾಗಿ ಕೊಡ್ತಾ ಇದ್ದೀವಿ ಅಂತ. ಇಷ್ಟು ಹತ್ತಿರವಾಗಿ ಕೊಟ್ಟಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ನೋಡಿ, ಪೋಟ್ಲಿ ಬಟನ್ ಮಾಡೋದಕ್ಕೆ ಈ ರೀತಿ ಬ್ಲೌಸ್ ಹೊಲಿಯೋದಕ್ಕೆ ಎಷ್ಟು ತಗೊಳ್ತೀನಿ ನಾನು ಅಂತ ಹೇಳ್ಬಿಟ್ಟು ವಿಡಿಯೋ ಸ್ಕಿಪ್ ಮಾಡ್ದೇ ನೋಡಿ, ನಾನು ಹೇಳ್ತೀನಿ. ಹಾಗೆಯೇ ಈ ರೀತಿ ಬ್ಲೌಸ್ ಸ್ಟಿಚ್ ಮಾಡೋರಿಗೂ ಸಹಿತ ಹೆಲ್ಪ್ಫುಲ್ ಆಗ್ಬೋದು. ಯಾಕಂದರೆ ಮೇಡಮ್ ತೋರಿಸಿದ್ದಾರೆ, ರೇವತಿ ಮೇಡಮ್ ಈ ಥರ ಬ್ಲೌಸ್ ತೋರಿಸಿದ್ದಾರೆ, ನಾನು ಸಹಿತ ಒಬ್ರಿಗೆ ಟ್ರೈ ಮಾಡಿ ಹೊಲ್ಕೊಡ್ತೀನಿ ಅಂತ ಹೇಳಿ ನೀವು ಹೊಲಿಬೋದು. ಆದರೆ ಎಷ್ಟು ತಗೋಬೇಕಪ್ಪ ಅಂತ ಹೇಳಿ ನಿಮಗೆ ಕಸ್ಟಮರ್ಗೆ ರೇಟ್ ಹೇಳೋದು ಗೊತ್ತಾಗದೇ ಇರ್ಬೋದು. ಆದ್ದರಿಂದ ನಾನು ಏನು ಹೇಳ್ತೀನಿ ಅಂದರೆ, ವಿಡಿಯೋ ಪೂರ್ತಿಯಾಗಿ ನೋಡಿ. ಇದರಲ್ಲಿ ಯಾವ ನಿಮಗೆ ಕನ್ಫ್ಯೂಷನ್ ಆಗಿದೆ ಅದ್ರ ಬಗ್ಗೆ ನನಗೆ ಕಮೆಂಟ್ ಹಾಕಿ. ಅಕಸ್ಮಾತ್ ನಿಮಗೆ ಕಮೆಂಟಿಗೆ ಸರಿಯಾಗಿ ರಿಪ್ಲೈ ಗೊತ್ತಿಲ್ಲ ಅಂತಂದರೆ, ನಾನು ಕೊಟ್ಟಿಲ್ಲ ಅಂತಂದರೆ ನೀವು ಕಾಲ್ ಮಾಡಿ ಕೇಳ್ಬೋದು. ನೋಡಿ, ಈಗ ಪೋಟ್ಲಿ ಬಟನ್ ಕೊಟ್ಬಿಟ್ಟು ಸೆಟ್ ಮಾಡ್ಕೊಂಡು ಆದಮೇಲೆ ಅಡಿಗಡೆಯಿಂದ ಎರಡು ಇಂಚು ಬಟ್ಟೆ ಹುಕ್ಸ್ ಬಟ್ಟಿಗೆ ಬರೋ ಹಾಗೆ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ರೆಡಿ ಆಯಿತು. ಈಗ ನಿಧಾನಕ್ಕೆ ಈ ರೀತಿ ಉಲ್ಟಾ ಫೋಲ್ಡ್ ಮಾಡಿದ್ರೆ ಪೋಟ್ಲಿ ಬಟನ್ ಅನ್ನೋದು ಮೇಲೆ ಕೂರುತ್ತೆ. ಅದಕ್ಕಿಂತ ಮೊದಲು ನಾವು ಪೋಟ್ಲಿ ಬಟನ್ ಮೇಲೆ ಸಿಂಗಲ್ ಫುಟ್ ಹಾಕ್ಕೊಂಡು ಸ್ಟಿಚ್ ಮಾಡಿದಾಗ ಸರಿಯಾಗಿ ಬರುತ್ತೆ. ನಾವು ಡಬಲ್ ಫುಟಲ್ಲೇ ಸ್ಟಿಚ್ ಮಾಡ್ತಾಯಿದ್ವಿ, ಹಾಗಾಗಿ ಸ್ವಲ್ಪ ಅಷ್ಟೊಂದು ಕರೆಕ್ಟಾಗಿ ಬರ್ತಿರಲಿಲ್ಲ. ಹಾಗಾಗಿ ಸಿಂಗಲ್ ಫುಟನ್ನು ಹಾಕ್ಕೊಂಡು ಸ್ಟಿಚ್ ಮಾಡೋಣ ಅಂತೇಳ್ಬಿಟ್ಟು ಈ ರೀತಿ ಸಿಂಗಲ್ ಫುಟನ್ನು ಹಾಕ್ತಾಯಿದ್ದೀವಿ. ಈ ರೀತಿ ನೀವು ಥ್ರೆಡ್ ಪೈಪಿಂಗ್ ಕೊಡೋದಾದರೂ ಸಿಂಗಲ್ ಫುಟನ್ನು ಹಾಕ್ಕೊಂಡು ಥ್ರೆಡ್ ಪೈಪಿಂಗ್ ಕೊಡಬೇಕು. ಹಾಗೆ ಹ್ಯಾಂಡ್ ವರ್ಕ್ ಸ್ಟಿಚ್ ಮಾಡೋದಾದರೂ ಅಷ್ಟೇ ಸಿಂಗಲ್ ಫುಟ್ ಹಾಕ್ಕೊಬೇಕು. ನೋಡಿ, ಈಗ ಎಷ್ಟು ನೀಟಾಗಿ ಸ್ಟಿಚ್ ಬರ್ತಾಯಿದೆ. ಈ ರೀತಿ ಎಡ್ಜಲ್ಲಿ ಹೊಲಿದಾಗ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಯಾರೆಲ್ಲ ಸಿಂಗಲ್ ಫುಟ್ ಹಾಕಿ ಟ್ರೈ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮಗೋಸ್ಕರ ನೋಡಿ, ನಾವು ಸ್ಟಿಚ್ ಮಾಡೋದು ಟೈಮ್ ಆದರೆ ನಾವು ಒನ್ ಅವರ್ ಒಳಗಡೆನೇ ಈ ಥರ ಬ್ಲೌಸನ್ನು ಸ್ಟಿಚ್ ಮಾಡ್ತೀವಿ. ಆದರೆ ವಿಡಿಯೋ ಮಾಡಿಕೊಂಡು ಸ್ಟಿಚ್ ಮಾಡಬೇಕು ಅಂತಂದರೆ ನಮಗೆ ಮೂರು ಗಂಟೆ ಟೈಮ್ ಆಗಿದೆ. ಯಾಕಂದರೆ ವಿಡಿಯೋ ಮಾಡಿ, ಎಡಿಟ್ ಮಾಡಿ, ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡಬೇಕು ಅಂದರೆ ನಮ್ಮ ಎಷ್ಟು ಬ್ಲೌಸ್ ಹೊಲಿಯೋ ಟೈಮನ್ನು ನಿಮಗೆ ಕೊಟ್ಟಿರ್ತೀವಂತ ಯೋಚನೆ ಮಾಡಿ. ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ರೀತಿ ತುಂಬ ಜನಕ್ಕೆ ಈ ವಿಡಿಯೋ ಬೇಕಾಗಿರುತ್ತೆ, ಶೇರ್ ಆಗುತ್ತೆ. ನೋಡಿ, ಪೋಟ್ಲಿ ಬಟನ್ ಹಾಗೆ ಬ್ಯಾಕು ಕ್ಲೋಸ್ ನೆಕ್ಕು ಫುಲ್ಲು ಕ್ಲೋಸ್ ಮಾಡಿಲ್ಲ, ಈ ರೀತಿ ಮೂರುವರೆ ಇಂಚು ಇಟ್ಟಿದ್ವಿ. ಈಗ ಫ್ರಂಟಲ್ಲಿ ಪ್ರಿನ್ಸ್ ಕಟ್ ಅಟ್ಯಾಚ್ ಮಾಡಬೇಕಲ್ಲ, ಹಾಗಾಗಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊತಿದ್ದಾಳೆ.
ಫ್ರೆಂಡ್ಸ್, ವಿಡಿಯೋ ಮಾಡೋದಕ್ಕೆ ನನಗೆ ಸಪೋರ್ಟಾಗಿ ಯಾಸ್ಮಿನ್ ನಿಲ್ತಾಳೆ. ನಾನು ಎಷ್ಟೊತ್ತಿಗಾದರೂ ಸಹಿತ ವೀಡಿಯೋ ಮಾಡ್ತೀನಿ ಯಾಸ್ಮಿನ್ ಅಂದರೆ ಹ್ಞೂ ಅಕ್ಕ ಅಂತೇಳಿ ಬರ್ತಾಳೆ. ನೀವೆಲ್ಲ ಅವಳಿಗೂ ಒಂದು thanks ಹೇಳಬೇಕು. ಯಾಕಂದರೆ ತುಂಬಾ ಅವಳಿಗೆ ಒಂದು ಕಲಿಸ್ಕೊಡೋದು ಅಂದರೆ ತುಂಬಾ ಇಷ್ಟ. ಯಾಕಂದರೆ ಈಗ ನಾನು ವೀಡಿಯೋಸ್ ಮಾಡೋದು, ಹಾಗಾಗಿ ನಾನೇ ಎಡಿಟ್ ಮಾಡೋದು ಅಂತೇಳಿ ಆ ಥರ ಎಲ್ಲ ಇದ್ದಾಗ ಅವಳು ಈ ಥರ ಸ್ಟಿಚ್ ಮಾಡು ನೀನು, ನಾನು ವೀಡಿಯೋ ಮಾಡ್ತೀನಿ ಅಂತ ಅಂದಾಗ ಅವಳು ತುಂಬ ಒಂದು ಸಪೋರ್ಟ್ ಮಾಡ್ತಾಳೆ. ನೀವೆಲ್ಲ ಸಹಿತ ಯಾಸ್ಮಿನ್ thanks ಅಂತ ಹಾಕಬೇಕು. ನಾನು ಅವಳಿಗೆ ಈ ಕಮೆಂಟನ್ನು ತೋರಿಸ್ತೀನಿ. ಯಾಕಂದರೆ ಅವಳು ತುಂಬಾ ನೋಡಿ, ನೀವೇ ನೋಡ್ತಾ ಇದ್ದೀರಾ ಸ್ಟಿಚ್ ಮಾಡಿ ಎಷ್ಟು ಸಪೋರ್ಟ್ ಮಾಡ್ತಾಳೆ ಅಂತೇಳ್ಬಿಟ್ಟು. ನಾನೇ ವೀಡಿಯೋನ ಇಟ್ಕೊಂಡು ನಾನೇ ಸ್ಟಿಚ್ ಮಾಡಿದಾಗ ಕೆಲವು ಸರಿ ನೀಟಾಗಿ ವೀಡಿಯೋ ಕಾಣಿಸೋದಿಲ್ಲ, ಕಲಿಯೋರಿಗೂ ಸಹಿತ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಯಾಸ್ಮಿನ್ ಕೈಲಿ ಸ್ಟಿಚ್ ಮಾಡಿಸಿ ನಾನು ವೀಡಿಯೋ ಮಾಡ್ತೀನಿ, ಎಡಿಟ್ ಮಾಡ್ತೀನಿ. ಇದಕ್ಕೆ ನೀವೆಲ್ಲ ಒಂದು ಲೈಕನ್ನ ಯಾಸ್ಮಿನಿಗೆ ಕೊಡಲೇಬೇಕು. ನೋಡಿ, ಈಗ ಪ್ರಿನ್ಸ್ ಕಟ್ ಕಟ್ ಮಾಡಿರ್ತೀವಲ್ಲ, ಆ ಕಡೆ ಸೈಡ್ ಈ ಕಡೆ ಸೈಡ್ ಇರುತ್ತಲ್ಲ, ಅದನ್ನು ಈ ರೀತಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಬೇಕು. ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಸೇರಿಸ್ಬೇಕು. ತುಂಬಾ ಈಸಿ ಆಗುತ್ತೆ. ಹಾಗೆ ಪ್ರಿನ್ಸ್ ಕಟ್ ಬ್ಲೌಸು, ಪೋಟ್ಲಿ ಬಟನ್ನು, ಹಾಗೆ ಕ್ಲೋಸ್ ನೆಕ್ಕು, ಈ ರೀತಿ ಬ್ಲೌಸಿಗೆ ನಾನು ಎಷ್ಟು ಅಮೌಂಟ್ ತಗೊಳ್ತೀನಿ ಅಂದರೆ ಫೈವ್ ಹಂಡ್ರೆಡ್ ರುಪೀಸ್ ತಗೊಳ್ತೀನಿ. ಟೂ ಹಂಡ್ರೆಡ್ ಇದಕ್ಕೆ two fifty two hundred fifty ರುಪೀಸನ್ನು ಯಾಸ್ಮಿನ್ಗೆ ಕೊಡ್ತೀನಿ. ಹಾಗೆಯೇ ಅವಳಿಗೆ ಈ ಬ್ಲೌಸ್ ಸ್ಟಿಚ್ ಮಾಡೋಷ್ಟೊತ್ತಿಗೆ ಅಂದರೆ ವೀಡಿಯೋಕ್ಕಂತ ಹೇಳಿ ನಾವು ತುಂಬಾ ಸ್ಟಾಪ್ ಕೊಟ್ಟು ಮತ್ತೆ ಶುರು ಮಾಡಿ ಮತ್ತೆ ವೀಡಿಯೋಕ್ಕೋಸ್ಕರ ತುಂಬಾ ಕಷ್ಟಪಡ್ತೀವಿ. ಇದು ಅವಳಿಗೆ ತುಂಬಾ ಟೈಮ್ ಹಿಡಿಯುತ್ತೆ. ಆದರೂ ಸಹಿತ ಅಕ್ಕ ಕಲಿಯೋರಿಗೆ ಹೆಲ್ಪ್ ಮಾಡಬೇಕು ಅಂದ್ಬಿಟ್ಟು ಅವಳು ಸಹಿತ ಸಪೋರ್ಟ್ ಮಾಡ್ತಾಳೆ. ಹಾಗೆಯೇ ಯಾಸ್ಮಿನ್ ಹೇಗೆ ಕಲ್ತ್ಲು, ಹೇಗೆ ಇಷ್ಟು ಅವಳು ಒಂದು ಎನರ್ಜೆಟಿಕ್ಕಾಗಿ ಕೆಲಸ ಮಾಡ್ತಾಳೆ ಅನ್ನೋದನ್ನು ನಾನು ವೀಡಿಯೋ ಮಾಡಬೇಕು ಅಂತ ಇದ್ದೀನಿ. ಹಾಗೆ ನಿಮ್ಮ ಸಪೋರ್ಟ್ ಇನ್ನೂ ಬಂದಿಲ್ಲ ಅಂದರೆ ಒಂದು ಮೂರು ನಾಲ್ಕು ಜನ ಅಕ್ಕ ಯಾಸ್ಮಿನ್ ಬಗ್ಗೆ ವೀಡಿಯೋ ಮಾಡಿ ಅಂತ ಹೇಳಿ ಹೇಳಿದ್ದಾರೆ. ಆದರೆ ತುಂಬ ಜನ ಸಪೋರ್ಟ್ ಬಂದಿಲ್ಲ. ಅವಳು ನಿಮಗೆ ನೀವೇ ನೋಡ್ತಾ ಇರೋ ಹಾಗೆ ಅವಳು ಎಷ್ಟು ವೀಡಿಯೋಕ್ಕೆ ಅವಳು ಸ್ಟಿಚ್ ಮಾಡಿದ್ದಾಳೆ ಅಲ್ವಾ. ಹಾಗಾಗಿ ನೀವು ಸಹಿತ ನಮಗೆ ಜಾಸ್ತಿ ಕಮೆಂಟ್ ಬಂದರೆ ಯಾಸ್ಮಿನ್ ಬಗ್ಗೆ ವೀಡಿಯೋ ಮಾಡಿ ಅಂತೇಳಿ ಬಂದರೆ ನಾನು ವೀಡಿಯೋ ಮಾಡ್ತೀನಿ. ಯಾವ ರೀತಿ ಅವಳು ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡ್ತಾಳೆ, ಹಾಗೆ ಯಾವ ರೀತಿ ಸ್ಟಿಚ್ ಮಾಡ್ತಾಳೆ ಅಂತೇಳ್ಬಿಟ್ಟು. ಈಗ ಸ್ಲೀವು ಸ್ಲೀವ್ ನೋಡಿ, ನಾವು ಲೈನಿಂಗಲ್ಲಿ ಶೇಪನ್ನು ಕಟ್ ಮಾಡ್ಕೊಂಡಿದ್ದೀವಿ, ಮೈನ್ ಫ್ಯಾಬ್ರಿಕಲ್ಲಿ ಶೇಪನ್ನು ಕಟ್ ಮಾಡ್ಕೊಂಡಿಲ್ಲ. ನೀವು ಮೈನ್ ಫ್ಯಾಬ್ರಿಕ್ ಅಥವಾ ಸ್ಲೀವನ್ನು ಯಾವುದಾದ್ರೂ ಒಂದನ್ನು ಶೇಪನ್ನು ಕಟ್ ಮಾಡ್ಕೊಬೋದು, ಪರವಾಗಿಲ್ಲ. ಯಾಕಂದರೆ ಈ ಸ್ಲೀವ್ ಸ್ಲೀವ್ ಶೇಪನ್ನು ನಾವು ಒಂದು ಎರಡೂ ಒಂದೇ ಸಮವಾಗಿ ಕಟ್ ಮಾಡ್ಕೊಬಾರ್ದು, ಅವಾಗ ಸ್ಲೀವ್ ಅಟ್ಯಾಚ್ ಮಾಡೋದಕ್ಕೆ ಕರೆಕ್ಟಾಗಿ ಬರೋದಿಲ್ಲ. ಮರ್ತು ಬಿಟ್ಟು ಪೋಟ್ಲಿ ಬಟನ್ ಕೊಟ್ಬಿಟ್ಟು ಲೈನಿಂಗ್ ಹಚ್ಚಬೇಕಿತ್ತು, ಹಾಗೆಯೇ ಲೈನಿಂಗ್ ಹಚ್ಬಿಟ್ಲು. ಮತ್ತೆ ತೆಗೆದುಬಿಟ್ಟು ಮತ್ತೆ ಪೋಟ್ಲಿ ಬಟನಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದಾಳೆ. ಫಿಟ್ಟಿಂಗ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಪೋಟ್ಲಿ ಬಟನಿಗೆ ಮಾರ್ಕ್ ಮಾಡ್ಕೊಬೇಕು. ನೋಡಿ, ಈಗ ಪೋಟ್ಲಿ ಬಟನ್ ಒಂದೊಂದನ್ನೇ ಮಾರ್ಕ್ ಮಾಡಿ ಒಂದೊಂದು ಇಂಚು ಗ್ಯಾಪ್ ಕೊಟ್ಟಿದ್ದಾಳೆ ಅನಿಸುತ್ತೆ. ಒಂದೊಂದು ಇಂಚು ಗ್ಯಾಪ್ಗೆ ಕೊಟ್ಬಿಟ್ಟು ಸ್ಟಿಚ್ ಮಾಡ್ತಾ ಇದ್ದಾಳೆ. ಹಾಗೆ ಫ್ರೆಂಡ್ಸ್, ಮೊನ್ನೆ straight pant cutting stitching video ಹಾಕಿದ್ದೀನಿ. ಆ ವಿಡಿಯೋ ಜಾಸ್ತಿ ಜನ ನೋಡಿಲ್ಲ, ಆದರೆ ತುಂಬ ಚೆನ್ನಾಗಿ ಬಂದಿದೆ. ಟೈಲರ್ಸ್ಗಳು ಈ ವಿಡಿಯೋ ನೋಡಿಬಿಟ್ಟು ಸ್ಟ್ರೈಟ್ ಪ್ಯಾಂಟನ್ನು ಕಲ್ತ್ಕೋಬೇಕು ನೀವು. ಯಾಕಂದರೆ ಒಂದು ಸ್ಟ್ರೈಟ್ ಸ್ಟ್ರೈಟ್ ಪ್ಯಾಂಟಿಗೆ ನಾವು ಟೂ ಫಿಫ್ಟಿ ರುಪೀಸನ್ನು ತಗೊಳ್ತೀವಿ. ಹಾಗೆಯೇ ನೀವು ಮನೆಗೆ ಹಾಕೋದಕ್ಕೂ ಸಹಿತ ಸ್ಟ್ರೈಟ್ ಪ್ಯಾಂಟ್ ಸ್ಟಿಚಿಂಗ್ ಮಾಡ್ಕೋಬೋದು. ನಾವು ಇಷ್ಟೆಲ್ಲ ಕಷ್ಟಪಟ್ಟು ಸ್ಟಿಚಿಂಗ್ ವಿಡಿಯೋ ಮಾಡ್ತೀವಿ, ಆದರೆ ಸ್ಟಿಚಿಂಗ್ ವಿಡಿಯೋ ನೋಡೋರು ತುಂಬಾ ಕಡಿಮೆ. ಯಾಕೆ ನಾವು ಚೆನ್ನಾಗಿ ಹೇಳ್ಕೊಡ್ತಿಲ್ವಾ ಅನ್ನೋದು ನಮಗೆ ತುಂಬಾ ಡೌಟ್ಸ್ ಆಗಿದೆ. ನಿಮಗೆ ಸ್ಟಿಚಿಂಗ್ ವಿಡಿಯೋ ಮಾಡೋದು ಬೇಡ ಅನಿಸಿದ್ರೆ ನಮಗೆ ಕಮೆಂಟ್ ಮಾಡಿ, ನಾವು ನಿಲ್ಲಿಸ್ತೀವಿ, ಸ್ಟಿಚಿಂಗ್ ವಿಡಿಯೋನೇ ಮಾಡೋದಿಲ್ಲ. ಹಾಗೆ ಇಲ್ಲ ನಮಗೆ ನಿಮ್ಮ ವೀಡಿಯೋಸಿಂದ ಹೆಲ್ಪ್ ಆಗಿದೆ, ನೀವು ಒಳ್ಳೊಳ್ಳೆ ಸ್ಟಿಚಿಂಗ್ ವಿಡಿಯೋ ಹಾಕಿ ಅಂತ ಕಮೆಂಟ್ ಮಾಡಿ, ನಮಗೂ ಒಂದು ಒಳ್ಳೆ ಮೋಟಿವೇಶನ್ ಬರುತ್ತೆ. ಹಾಗೆ ಬಿಗಿನರ್ಸ್ಗೆ ತುಂಬಾ ಹೆಲ್ಪ್ ಆಗುವಂಥ ವೀಡಿಯೋಸ್ಗಳನ್ನು ಹಾಕ್ತಾ ಇರ್ತೀನಿ. ಯಾಕಂದರೆ ಕೆಲವರು ಕಲಿಬೇಕು ಅನ್ನೋ ತುಂಬಾ ಹುಮ್ಮಸ್ಸಿರುತ್ತೆ, ಆದರೆ ಕಲಿಸೋರು ಯಾರೂ ಸಿಗ್ತಾ ಇರಲ್ಲ. ಪಾಪ ತುಂಬಾ ದುಡ್ಡನ್ನು ಖರ್ಚು ಮಾಡಿ ತುಂಬ ಕಡೆ ಹೋಗಿ ಕಲಿತು ಲಾಸ್ ಆಗಿರುತ್ತೆ. ಮತ್ತು ನೋಡಿ ಫ್ರೆಂಡ್ಸ್, ಒಂದು ಸ್ಲೀವ್ ರೆಡಿಯಾಗಿದೆ. ಹಾಗೆಯೇ ಆ ಸ್ಲೀವನ್ನು ಇಟ್ಕೊಂಡು ಮತ್ತೊಂದು ಸ್ಲೀವ್ಗೆ ಮಾರ್ಕ್ ಮಾಡ್ಕೊಬೇಕು, ಯಾಕಂದರೆ ಎರಡೂ ಸ್ಲೀವ್ ಒಂದೇ ಸಮವಾಗಿ ಬರಬೇಕಲ್ಲ. ಹಾಗಾಗಿ ಪೋಟ್ಲಿ ಬಟನ್ ಕೊಟ್ಟಾದಮೇಲೆ ಸ್ಲೀವ್ ಅಟ್ಯಾಚಿಂಗ್ ಆಯಿತು. ಸ್ಲೀವ್ ಅಟ್ಯಾಚ್ ಮಾಡೋದು ನಿಮಗೆಲ್ಲ ಗೊತ್ತಿದೆ ಅಂದ್ಕೊಳ್ತೀನಿ, ಯಾಕಂದರೆ ನಾನು ಹಿಂದಿನ ವೀಡಿಯೋಸ್ಗಳಲ್ಲಿ ಸ್ಲೀವ್ ಅಟ್ಯಾಚಿಂಗ್ ಹಾಕಿದ್ದೀನಿ. ಫ್ರೆಂಡ್ಸ್, ಈ ಬ್ಲೌಸಲ್ಲಿ ನಮಗೆ ಮೈನ್ ಏನಿರುತ್ತೋ ಅದರ ಬಗ್ಗೆ ವೀಡಿಯೋಸ್ ಮಾಡ್ತಾ ಇರ್ತೀವಿ. ಹಾಗಾಗಿ ಹಿಂದಿನ ವೀಡಿಯೋದಲ್ಲಿ ಹೇಳ್ಕೊಟ್ಟಿರೋದನ್ನು ಇದರಲ್ಲಿ ಜಾಸ್ತಿ ಒತ್ತು ಕೊಟ್ಟಿರೋದಿಲ್ಲ. ನೋಡಿ, ಈಗ ಸೈಡ್ ಫಿಟ್ಟಿಂಗಿಗೆ ಬ್ಲೌಸು ರೆಡಿ ಆಯಿತು. ಹಾಗೆ ಬ್ಲೌಸ್ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಈ ರೀತಿ ಬ್ಲೌಸ್ ನೀವು ಸ್ಟಿಚ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ಹಾಗೆ ಪೋಟ್ಲಿ ಬಟನ್ ಮತ್ತು ಈ ರೀತಿ ಪ್ರಿನ್ಸ್ ಕಟ್ ಬ್ಲೌಸ್ಗೆ ಫೈವ್ ಹಂಡ್ರೆಡ್ ರುಪೀಸನ್ನು ತಗೊಳ್ತೀನಿ. ನಿಮ್ಮ ಕಡೆ ಎಷ್ಟಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಫಿಟ್ಟಿಂಗನ್ನು ಕರೆಕ್ಟು ಗಮನದಲ್ಲಿ ಇಟ್ಬಿಟ್ಟು ನೋಡಿ, ಅಳತೆ ಬ್ಲೌಸ್ ಇಟ್ಬಿಟ್ಟೆ ಫಿಟ್ಟಿಂಗ್ ಮಾಡ್ತಾ ಇರೋದು. ಯಾಸ್ಮಿನ್ ಹೊಲಿತಿರೋ ಬ್ಲೌಸು ಅಂದರೆ ಅಳತೆ ಇಟ್ಕೊಂಡಿರೋ ಬ್ಲೌಸು ನಾನೇ ಸ್ಟಿಚ್ ಮಾಡಿರೋದು, ಮೈ ಅಳತೆ ತೊಗೊಂಡು ಸ್ಟಿಚ್ ಮಾಡಿರೋದು, ಕರೆಕ್ಟಾಗಿದೆ. ಅವರು ಟೀಚರು ಅದು ಎಷ್ಟು ಬ್ಲೌಸ್ ಹೊಲಿಸ್ತಾರೇನೋ ಇದೇ ಬ್ಲೌಸ್ ಅಳತೆಗೆ ಕೊಡ್ತಾರೆ, ಈ ಬ್ಲೌಸು ಕರೆಕ್ಟಾಗಿದೆ ಅಂತ ಹೇಳ್ಬಿಟ್ಟು. ಈ ರೀತಿ ನಾವು ಹೊಲಿದಿರೋ ಬ್ಲೌಸ್ ನಮಗೆ ಅಳತೆಗೆ ಬಂದಾಗ ಎಷ್ಟು ಖುಷಿ ಆಗುತ್ತಲ್ವಾ, ಓ ನಾವು ಕರೆಕ್ಟಾಗಿ ಸ್ಟಿಚ್ ಮಾಡಿದ್ದೀವಿ, ಒಂದು ಬಾಡಿ ಮೆಜರ್ಮೆಂಟ್ ತೊಗೊಂಡ್ರೂ ಸಹಿತ ಕರೆಕ್ಟಾಗಿ ಸ್ಟಿಚ್ ಮಾಡಿದ್ದೀವಿ ಅನ್ನೋ ಖುಷಿ ಆಗುತ್ತೆ. ಹಾಗೆಯೇ ನೋಡಿ, ಸೈಡ್ ಫಿಟ್ಟಿಂಗ್ ನೀವು ನೋಡ್ತಾ ಇರ್ಬೋದು, ಸೈಡ್ ಫಿಟ್ಟಿಂಗ್ ಮಾಡ್ತಾ ಇದ್ದಾಳೆ. ಒಂದೊಂದ್ಸಲಿ ಈ ರೀತಿ ಸ್ವಲ್ಪ ವ್ಯತ್ಯಾಸ ಬರುತ್ತೆ, ಈ ರೀತಿ ಸೆಟ್ ಮಾಡಿಬಿಟ್ಟು ಸ್ಟಿಚ್ ಮಾಡಬೇಕು. ಹಾಗೆಯೇ ನನಗೆ ಕಮೆಂಟ್ ಬಂದಿತ್ತು ಒಂದು, ನಮ್ಮ ಕಡೆ ಹಂಡ್ರೆಡ್ ರುಪೀಸ್ ಕೊಡ್ತಾರೆ ಒಂದು ಬ್ಲೌಸಿಗೆ ಅಂತ. ತುಂಬಾ ಬೇಜಾರಾಯಿತು, ಎಷ್ಟು ಕಡಿಮೆ ಕೊಡೋ ಒಂದೊಂದು ಸೈಡ್ ಇದೆ ಅಲ್ವಾ, ಕೆಲವು ಕಡೆ ಎಷ್ಟು ಜಾಸ್ತಿ ಅಮೌಂಟ್ ಕೊಡ್ತಾರೆ, ಕೆಲವು ಕಡೆ ಅದು ಎಷ್ಟು ಕಡಿಮೆ ಅಮೌಂಟ್ ಕೊಡ್ತಾರೆ, ಕೆಲಸ ಮಾಡಿದ್ದಕ್ಕೆ ಒಂದು ಬೆಲೆನೇ ಇಲ್ಲ ಥರ ಆಗುತ್ತೆ. ಹಾಗಾಗಿ ಡಿಸೈನ್ ಬ್ಲೌಸ್ ಯಾರಾದರೂ ಈ ರೀತಿ ಸ್ಟಿಚ್ ಮಾಡಿ ಕೊಡ್ತೀರಾ ಅಂದರೆ ಫೈವ್ ಹಂಡ್ರೆಡ್ ಕಮ್ಮಿ ತಗೋಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.